ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ನಿಮಗೆ ಪರಿಚಯಿಸುತ್ತಿದ್ದೇವೆ ಒಂದು ಸೌಮ್ಯ ಮನಸ್ಸಿನ ಹುಡುಗಿಯ ಪ್ರೊಫೈಲನ್ನು. ಈ ಹುಡುಗಿಯ ಹೆಸರು ಅಕ್ಷತಾ ಗೌಡ ಅಂತ. ಇವಳು ಮೈಸೂರು ಮೂಲದವಳು, 26 ವರ್ಷದವರು. ಇತ್ತೀಚೆಗೆ BCom ಅನ್ನು ಮುಗಿಸಿ ಬೆಂಗಳೂರಿನಲ್ಲಿ ಖಾಸಗಿ ಬ್ಯಾಂಕ್ನಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಅಕ್ಷತಾ ತುಂಬ ಸರಳ ಜೀವನ ಶೈಲಿಯನ್ನು ಇಟ್ಟುಕೊಂಡಂತಹ ಹುಡುಗಿ. ಮನೆಯಲ್ಲಿ ಎಲ್ಲರಿಗಿಂತ ಹೆಚ್ಚು ಮಮತೆಪೂರ್ಣವಾಗಿ ವರ್ತಿಸುತ್ತಾಳೆ. ಇಂತಹ ಅಕ್ಷತಾ ಗೌಡರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವಳ ಮಾತುಗಳಲ್ಲಿ ನನಗೆ ಬೇಕಾದಂತಹ ಗಂಡು ಅಂದರೆ ತುಂಬ ದೊಡ್ಡ ವ್ಯಕ್ತಿಯಾಗಿರಬೇಕು ಎಂಬುದು ಬೇಡ, ನನಗೆ ಬೇಕಾಗಿರುವುದು ಒಳ್ಳೆಯ ಹೃದಯ, ಗೌರವ ನೀಡುವ ಮನಸ್ಸು ಎಂದು ಕೂಡ ಕೇಳಿಕೊಂಡಿದ್ದಾರೆ. ನನ್ನ ಜೊತೆಗೆ ನಗುವನ್ನು ಹಂಚಿಕೊಳ್ಳುವ, ನನ್ನ ನೋವನ್ನು ಅರ್ಥ ಮಾಡಿಕೊಳ್ಳುವ ಹುಡುಗನಾದರೆ ಸಾಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅವಳಿಗೆ ಹಣಕ್ಕಿಂತ ಹೆಚ್ಚು ಬೆಲೆ ನಂಬಿಕೆ ಮತ್ತು ನಿಜವಾದ ಪ್ರೀತಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಅಕ್ಷತಾ ಗೌಡರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಅಕ್ಷತಾ ಗೌಡರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅಕ್ಷತಾ ಗೌಡರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಅಕ್ಷತಾ ಮಧ್ಯಮ ವರ್ಗದ ಸಾಂಸ್ಕೃತಿಕ ಕುಟುಂಬದವರು. ತಂದೆ ಸರ್ಕಾರಿ ನೌಕರ, ತಾಯಿ ಗೃಹಿಣಿ. ಒಬ್ಬ ತಮ್ಮ ಕಾಲೇಜಿನಲ್ಲಿ ಓದುತ್ತಿದ್ದಾನೆ. ಕುಟುಂಬದಲ್ಲಿ ಪ್ರೀತಿ, ಪರಸ್ಪರ ಗೌರವ ತುಂಬಿಕೊಂಡಿದೆ. ಎಲ್ಲರೂ ಒಟ್ಟಿಗೆ ಊಟವನ್ನು ಮಾಡುವ, ಚಿಕ್ಕ ವಿಷಯಕ್ಕೂ ಸಂಭ್ರಮಿಸುವ ಕುಟುಂಬವೂ ಕೂಡ ಆಗಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ಇವಳು ಮಿತಭಾಷೆ, ಶ್ರದ್ಧಾವಂತ, ಹೃದಯವಂತ ಹುಡುಗಿ ಕೂಡ ಹೌದು. ಕಿಚನ್ ಕೆಲಸದಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ. ಪುಸ್ತಕವನ್ನು ಓದೋದು ಹಾಗೂ ಮ್ಯೂಸಿಕ್ ಕೇಳೋದು ಇವರು ತುಂಬ ಇಷ್ಟಪಡುತ್ತಾರೆ. ಯಾವಾಗಲೂ ಕುಟುಂಬದವರಿಗಿಂತ ಮೊದಲು ಇತರರ ಬಗ್ಗೆ ಯೋಚಿಸುವ ಗುಣ ಇವರದ್ದು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಅಕ್ಷತರವರು ಹೇಳ್ತಾರೆ, ಮದುವೆ ಅಂದರೆ ಇಬ್ಬರು ಒಟ್ಟಾಗಿ ಬದುಕುವ ಒಪ್ಪಂದ ಅಲ್ಲ, ಅದು ಹೃದಯದ ಬಾಂಧವ್ಯ ಎಂದು ಕೂಡ ನಂಬುತ್ತಾರೆ. ಪ್ರೀತಿ ಮತ್ತು ಗೌರವ ಇದ್ದರೆ ಮಾತ್ರ ಅದು ಜೀವಮಾನ ಸಾಥಿಯಾಗಿರಬೇಕು ಎಂದು ಕೂಡ ತಿಳಿಸಿದ್ದಾರೆ. ಅವಳು ಬಯಸುವುದು ಒಂದು ಹಾಸ್ಯಮಯ, ಸಹಾನುಭೂತಿ ಇರುವ ಜೀವನ ಸಂಗಾತಿ ಕೂಡ ಹೌದು ಎಂದು ಹೇಳಿದ್ದಾರೆ. ಅಂತಿಮ ಆಹ್ವಾನ, ನಿಜವಾದ ಪ್ರೀತಿ ಮತ್ತು ಒಳ್ಳೆಯ ಸಂಬಂಧ ಬಯಸುವಂತಹ ಹುಡುಗರ ಅಕ್ಷತಾ ನಿಮ್ಮಂತೆ ನಿಜವಾದ ಹೃದಯನ ಹೊಂದಿರುವಂತಹ ಹುಡುಗಿ ಕೂಡ ಹೌದು. ಅವಳ ಮಾತುಗಳಲ್ಲಿ ಯಾರಿಗಾದ್ರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದ್ರೂ ನಿಜವಾಗಿಯೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.